ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅದರ ಮಾಲಕರು ಯಾರು, ಅದರ ವ್ಯವಸ್ಥೆ ಏನು ನಮ್ಗೆ ಏನೂ ಗೊತ್ತಿರುವುದಿಲ್ಲ. ಆದ್ರೆ ಅಲ್ಲಿ ಎಲ್ಲದಕ್ಕೂ ಕೂಡ ನಾವು ಸೋತು ಹೋಗ್ತೀವಿ. ನನ್ನ ಅನುಭವವನ್ನು ನಾ ಹೇಳ್ತಿರ್ತೀನಿ, ಹೇಗೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೇಗೆ ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳು ಹೇಗೆ ಅನ್ನೋದಕ್ಕೆ ನನ್ನ ಅನುಭವನ ಹೇಳ್ತಿರ್ತೀನಿ. ಈ ರಾಣೆಬೆನ್ನೂರೊಳಗ ಒಂದು ಹೊಲ ತಗೋಬೇಕಾಗಿತ್ತು ನಾವು. ಆ ಹೊಲ ತಗೋಬೇಕಾದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅದರ ಮಾಲಕರು ಯಾರು, ಅದರ ವ್ಯವಸ್ಥೆ ಏನು ನಮ್ಗೆ ಏನೂ ಗೊತ್ತಿರುವುದಿಲ್ಲ. ಆದ್ರೆ ಅಲ್ಲಿ ಎಲ್ಲದಕ್ಕೂ ಕೂಡ ನಾವು ಸೋತು ಹೋಗ್ತೀವಿ. ನನ್ನ ಅನುಭವವನ್ನು ನಾ ಹೇಳ್ತಿರ್ತೀನಿ, ಹೇಗೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹೇಗೆ ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳು ಹೇಗೆ ಅನ್ನೋದಕ್ಕೆ ನನ್ನ ಅನುಭವನ ಹೇಳ್ತಿರ್ತೀನಿ. ಈ ರಾಣೆಬೆನ್ನೂರೊಳಗ ಒಂದು ಹೊಲ ತಗೋಬೇಕಾಗಿತ್ತು ನಾವು. ಆ ಹೊಲ ತಗೋಬೇಕಾದ್ರೆ.